ನಮಸ್ಕಾರ ಸ್ನೇಹಿತರೆ, ಕೆಸೆಟ್ ಎಕ್ಸಾಮ್ನ ಹಾಲ್ ಟಿಕೆಟ್ ಬಿಟ್ಟಿದ್ದಾಗಿದೆ. ಯಾರಾದರೂ ಇನ್ನೂ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ಕೆ ಇ ಎ ವೆಬ್ಸೈಟ್ಗೆ ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಹೇಗೆ ಡೌನ್ಲೋಡ್ ಮಾಡೋದು ಅಂತ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆನೂ ಒಂದು ವಿಡಿಯೋ ಹಾಕ್ತೇನೆ, ಓಕೆನಾ? ಇನ್ನೊಂದು ವಿಚಾರ, ಯಾರು ಈ ಬಾರಿಯ ಕೆಸೆಟ್ ಎಕ್ಸಾಮಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡ್ತಾರೋ ಅವ್ರಿಗೆ ನನ್ನ ಕಡೆಯಿಂದ ಪ್ರೈಸ್ ಮನಿ ಬಹುಮಾನ ಇರುತ್ತೆ. ಬಟ್ ಒಂದು ಕಂಡೀಷನ್ ಏನಪ್ಪ ಅಂದರೆ ಅವ್ರು ನನ್ನ ಸಬ್ಸ್ಕ್ರೈಬರ್ ಆಗಿರಬೇಕು. ಹಾಗಾಗಿ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಿಮ್ಮ ಲಕ್ ಹೇಗಿರುತ್ತೋ ಹೇಳೋಕ್ಕಾಗಲ್ಲ, ಯಾಕಂದರೆ ನೆಗೆಟಿವ್ ಮಾರ್ಕಿಂಗ್ ಬೇರೆ ಇಲ್ಲ, ಓಕೆನಾ? ಇನ್ನೊಂದು ವಿಚಾರ, ನವೆಂಬರ್ ಎರಡನೇ ತಾರೀಕು ಅಂದರೆ ನಿಮ್ಮ ಕೆಸೆಟ್ ಎಕ್ಸಾಮ್ ದಿನ ನಾನು ಯಾವುದಾದ್ರೂ ಎರಡು ಎಕ್ಸಾಮ್ ಸೆಂಟರ್ಸ್ಗೆ ಬರೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ನಿಮ್ಮ ಎಕ್ಸಾಮ್ ಸೆಂಟರ್ ಯಾವುದು ಅಂತ ಕಮೆಂಟ್ ಮಾಡಿ. ಯಾರು ಜಾಸ್ತಿ ಹೈಯೆಸ್ಟ್ ಕಮೆಂಟ್ಸ್ ಬರುತ್ತೋ ಆ ಎಕ್ಸಾಮ್ ಸೆಂಟರ್ಗೆ ನಾನು ಬರೋದಕ್ಕೆ ಟ್ರೈ ಮಾಡ್ತೇನೆ, ಓಕೆನಾ? ಈಗ ಬನ್ನಿ, ಟೈಮ್ ವೇಸ್ಟ್ ಮಾಡದೆ ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ.
ಸ್ನೇಹಿತರೆ, ನಾವು ಪ್ರೀವಿಯಸ್ ಕ್ಲಾಸ್ಗಳಲ್ಲಿ ಕೆಸೆಟ್ನ ಸಿಲೆಬಸ್ಸಲ್ಲಿ ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಬೋಧನಾ ಸಾಮರ್ಥ್ಯ, ರಿಸರ್ಚ್ ಆ್ಯಪ್ಟಿಟ್ಯೂಡ್ ಸಂಶೋಧನಾ ಸಾಮರ್ಥ್ಯ, ಕಾಂಪ್ರಿಹೆನ್ಷನ್ ಗ್ರಹಿಸುವಿಕೆ ಈ ಮೂರು ಟಾಪಿಕ್ಸನ್ನು ಕಂಪ್ಲೀಟಾಗಿ ಮುಗಿಸಿದ್ದೀನಿ. ಯಾರಾದರೂ ವಿಡಿಯೋಸ್ನ ನೋಡಿಲ್ಲ ಅಂದರೆ ಹೋಗಿ ನೋಡ್ಬೋದು, ವಿಡಿಯೋ ಲಿಂಕ್ಸ್ನ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೇನೆ, ಓಕೆನಾ? ಇವತ್ತಿನ ಕ್ಲಾಸಲ್ಲಿ ನಾವು COMMUNICATION ಅಂದರೆ ಸಂವಹನ ಈ ಟಾಪಿಕನ್ನು ಕಂಪ್ಲೀಟಾಗಿ ಮುಗಿಸೋಣ, ಓಕೆನಾ? ಇದರಲ್ಲಿ ಮೊದಲನೇದಾಗಿ COMMUNICATION ಸಂವಹನ ಅಂದರೆ ಏನು ಅಂತ ನಾವು ತಿಳ್ಕೋಬೇಕು. ಇದರ ಡೆಫಿನೇಷನ್ ಏನಪ್ಪ ಅಂದರೆ the process of exchanging information, ideas, thoughts, feelings and emotions is called communication. ಮಾಹಿತಿ, ಆಲೋಚನೆಗಳು, ಕಲ್ಪನೆಗಳು, ಭಾವನೆಗಳು ಮತ್ತು ಮನೋಭಾವಗಳನ್ನು ಪರಸ್ಪರ ವಿನಿಮಯ ಮಾಡುವ ಪ್ರಕ್ರಿಯೆಯನ್ನು ಸಂವಹನ ಎಂದು ಕರೆಯುತ್ತಾರೆ. ಅಂದರೆ ಸಿಂಪಲ್ಲಾಗಿ ಹೇಳೋದಾದರೆ, ಎಕ್ಸಾಂಪಲ್, ನೀವು ಮತ್ತು ನಿಮ್ಮ ಫ್ರೆಂಡು ಒಂದು ಕಡೆ ಕುತ್ಕೊಂಡು ಮಾತಾಡ್ತಾ ಇರ್ತೀರಾ. ಆಗ ನೀವು ನಿಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ನ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡ್ತಾ ಇರ್ತೀರಾ. ಅವರು ಸಹ ಅವರ ಪರ್ಸ್ನಲ್ ಇನ್ಫಾರ್ಮೇಷನ್ನ ಅಥವಾ ಅವರ ಜ್ಞಾನವನ್ನು, ಅವರ ಐಡಿಯಾಸನ್ನು, ಅವರ ಫೀಲಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತಾರೆ. ಈ ರೀತಿ ಒಬ್ರಿಗೊಬ್ರು ಮಾಹಿತಿಯನ್ನು ಶೇರ್ ಮಾಡ್ಕೊಳ್ಳೋದನ್ನೇ COMMUNICATION, ಸಂವಹನ ಅಂತ ಕರೀತಾರೆ. ಇನ್ನೂ ಸಿಂಪಲ್ ಆಗಿ ಹೇಳೋದಾದರೆ, ಈ ಚಿತ್ರ ನೋಡಿ, ಇದರಲ್ಲಿ ಒಬ್ರಿಗೊಬ್ರು ಮಾತಾಡ್ಕೊತಾ ಇದ್ದಾರೆ, ಇನ್ಫಾರ್ಮೇಷನ್ನ, ಫೀಲಿಂಗ್ಸ್ನ, ಎಮೋಷನ್ಸ್ನ ಶೇರ್ ಮಾಡ್ಕೊತಾ ಇದ್ದಾರೆ. ಸೊ ಇದನ್ನೇ COMMUNICATION, ಸಂವಹನ ಅಂತ ಕರೀತಾರೆ. ಸೊ ಇಷ್ಟೇ ಇದರ ಅರ್ಥ. ಇದರಲ್ಲಿ ಪ್ರಶ್ನೆಗಳು ಅಷ್ಟೊಂದು ಡಿಫಿಕಲ್ಟಾಗಿ ಬರಲ್ಲ, ನೀವು ಜನರಲ್ ಆಗಿ ಯೋಚನೆ ಮಾಡಿಬಿಟ್ಟು ಇದಕ್ಕೆ ಉತ್ತರಗಳನ್ನು ಕಂಡುಹಿಡಿಬೋದು. ಆದರೂ ಸಹ ಯಾವುದಕ್ಕೂ ಒಂದ್ಸಲ ಇದರಲ್ಲಿ ಬರೋ ಎಲ್ಲ ಟಾಪಿಕ್ಸ್ನ ನಾವು ನೋಡ್ಕೊಳ್ಳೋಣ. ಇದರಿಂದ ಎಕ್ಸಾಮಲ್ಲಿ ಕಾನ್ಫಿಡೆಂಟ್ ಬರುತ್ತೆ, ಓಕೆನಾ? ಇಷ್ಟು ನಮ್ಮ COMMUNICATION ಸಂವಹನದ ಡೆಫಿನೇಷನ್ನು. ನಮ್ಮ next topic four S of communication. ಸಂವಹನದಲ್ಲಿ ನಾಲ್ಕು ಎಸ್ಗಳಿವೆ. ಸೊ ಅದನ್ನು ತಿಳ್ಕೋಬೇಕು. ಇದು ಎಕ್ಸಾಮ್ಗೆ ತುಂಬ ಇಂಪಾರ್ಟೆಂಟು, ಯಾಕಂದರೆ ಸುಮಾರು ಸಲ ಕೇಳಿದ್ದಾನೆ. ಸೊ ಇದು ಯಾವ್ದ್ಯಾವುದು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದರಲ್ಲಿ ಮೊದಲನೇದು ಶಾರ್ಟ್ ಅಂದರೆ ಸಂಕ್ಷಿಪ್ತ. ಏನಪ್ಪ ಈ ಶಾರ್ಟ್ ಸಂಕ್ಷಿಪ್ತ ಅಂದರೆ, ನಾವು ಮಾಡುವಂತಹ ಸಂವಹನ ತುಂಬ ಶಾರ್ಟಾಗಿರಬೇಕು. ಎಕ್ಸಾಂಪಲ್, ರಾಮನು ಕಾಡಿಗೆ ಹೋದನು, ಇದು ತುಂಬ ಶಾರ್ಟ್ ಆಗಿರುವಂಥ ಡೈರೆಕ್ಟ್ ಆಗಿರುವಂಥ ವಿಚಾರ. ಇದನ್ನು ನೀವು ರಾಮನು ಮೊದಲು ಲೆಫ್ಟ್ ತಿರುಗಿ ಆಮೇಲೆ ರೈಟ್ ತಿರುಗಿ ಆಮೇಲೆ ಕಾಡಿಗೆ ಹೋದನು ಅಂತ ಹೇಳ್ತಾರಲ್ಲ, ಇದು ತಿರುಗಿಸಿ ತಿರುಗಿಸಿ ಹೇಳೋದು. ಈ ರೀತಿ ಇರಬಾರ್ದು. ನಮ್ಮ ಸಂವಹನ ಏನಿದ್ರೂ ಕೂಡ ತುಂಬ ಶಾರ್ಟ್ ಆಗಿರಬೇಕು, ಕ್ಲಿಯರಾಗಿ ಅರ್ಥ ಆಗೋ ಥರ ಇರಬೇಕು. ಇನ್ನು ಎರಡನೇದು ಸಿಂಪಲ್, ಅಂದರೆ ಸರಳ. ಅಂದರೆ ನಾವು ಮಾಡುವಂತಹ ಸಂವಹನ ಕಮ್ಯುನಿಕೇಷನ್ನು ಸರಳವಾಗಿರಬೇಕು. ಅಂದರೆ ನಾವು ಮಾಡುವಂತಹ COMMUNICATION ಇನ್ನೊಬ್ಬರಿಗೆ ಅರ್ಥ ಆಗಬೇಕು ಅಂಥ ವರ್ಡ್ಸ್ನ ಯೂಸ್ ಮಾಡಬೇಕು. ಎಕ್ಸಾಂಪಲ್, ಆಹಾರ ಸೇವಿಸಲು ಬನ್ನಿ ಅಂತ ಕರೆಯೋದಕ್ಕಿಂತ ಊಟ ತಿನ್ನೀರ ಬನ್ನಿ ಅಂತ ಕರೆದ್ರೆ ಸಿಂಪಲಾಗಿ ಮುಗ್ದೋಗ್ಬಿಡುತ್ತೆ. ಈ ರೀತಿ ನಾವು ಮಾಡುವಂತಹ ಕಮ್ಯುನಿಕೇಷನ್ನು ಸಿಂಪಲ್ ಆಗಿರಬೇಕು, ಸರಳವಾಗಿರಬೇಕು. ಇನ್ನೊಂದು, ನಾವು ಮಾಡುವಂತಹ ಸಂವಹನ ಕಮ್ಯುನಿಕೇಷನಲ್ ಲ್ಯಾಂಗ್ವೇಜು ಅವರಿಗೆ ಅರ್ಥ ಆಗಬೇಕು. ಯಾವುದೋ ಪೋರ್ಚುಗೀಸು ಡಚ್ ಭಾಷೆಯಲ್ಲಿ ಹೇಳೋದಲ್ಲ. ಸೊ ಅವ್ರಿಗೆ ಯಾವ ಭಾಷೆಯಲ್ಲಿ ಅರ್ಥ ಆಗುತ್ತೋ ಆ ಭಾಷೆಯಲ್ಲಿ ಹೇಳಬೇಕು. ಸೊ ಇದೇ ಸಿಂಪಲ್, ಸರಳ ಅಂದರೆ. ಇನ್ನು ಮೂರನೇದು ಸ್ಟ್ರಾಂಗ್, ಶಕ್ತಿಯುತ. ಏನಪ್ಪ ಈ ಸ್ಟ್ರಾಂಗ್, ಶಕ್ತಿಯುತ ಅಂದರೆ, ನಾವು ಮಾಡುವಂತಹ ಮಾತಲ್ಲಿ ಕಾನ್ಫಿಡೆನ್ಸ್ ಇರಬೇಕು, ಡೌಟ್ ಡೌಟ್ ಆಗಿರಬಾರ್ದು. ಎಕ್ಸಾಂಪಲ್, ನೀವು ಯಾರಿಗಾದ್ರೂ ಏನಾದರೂ ಹೇಳ್ತಾ ಇರ್ತೀರ, ಗುರು ನಾನು ದಾರಿಯಲ್ಲಿ ಬರ್ತಾ ಇದ್ದೆ, ಆಗ ದಾರಿಯಲ್ಲಿ ದೊಡ್ಡವ ಬಂದ್ಬಿಡ್ತು ಅಂತ ಇದನ್ನ ನೀವು ಯೋಚನೆ ಮಾಡಿ ಮಾಡಿ ಹೇಳ್ತೀರಲ್ವಾ, ಇದನ್ನ ಯಾರೂ ನಂಬಲ್ಲ. ಅದೇ ನೀವು ಗುರು ನಾನು ದಾರಿಯಲ್ಲಿ ಬರ್ತಾ ಇರಬೇಕಾದ್ರೆ ಕಾಡಲ್ಲಿ ಒಂದೇ ಸತಿ ದೊಡ್ಡವ ಅಡ್ಡ ಬಂದ್ಬಿಟ್ಟಿದೆ, ಸೊ ಇದನ್ನು ನಂಬುತ್ತಾರೆ. ಈ ರೀತಿ ನಾವು ಮಾಡುವಂತಹ ಸಂವಹನದಲ್ಲಿ ಕಮ್ಯುನಿಕೇಷನಲ್ಲಿ ಕಾನ್ಫಿಡೆನ್ಸ್ ಇರಬೇಕು, ಯಾರಾದರೂ ನಂಬಬೇಕು ನಾವು ಹೇಳೋದನ್ನು, ಆ ರೀತಿ ಇರಬೇಕು. ಸೊ ಇದನ್ನೇ ಸ್ಟ್ರಾಂಗ್, ಶಕ್ತಿಯುತ ಅಂತ ಕರೀತಾರೆ. ಇನ್ನು ಇದರಲ್ಲಿ ಕೊನೆಯದು ಸಿನ್ಸಿಯರ್, ಅಂದರೆ ಪ್ರಾಮಾಣಿಕ. ಏನಪ್ಪ ಈ ಸಿನ್ಸಿಯರ್, ಪ್ರಾಮಾಣಿಕ ಅಂದರೆ, ಎಕ್ಸಾಂಪಲ್, ಗುರು ನಾನು ದಾರಿಯಲ್ಲಿ ಹೋಗ್ತಾ ಇದ್ದೆ, ಸೆಂಟ್ರಲ್ ವಿರಾಟ್ ಕೊಹ್ಲಿ ಮನೆ ಅಡ್ಡ ಬಂತು, ಅವ್ರ ಮನೆಗೆ ಹೋಗ್ಬಿಟ್ಟು ಟೀ ಕಾಫಿ ಕುಡ್ಕೊಬಂದೆ ಅಂದರೆ ಇದನ್ನ ಯಾರೂ ನಂಬಲ್ಲ. ಗುರು ದಾರಿಯಲ್ಲಿ ಹೋಗ್ತಾ ಇದ್ದರೆ ಅವ್ರ ಮನೆ ಕಾಣಿಸ್ತು, ಅಲ್ಲಿ ವಿರಾಟ್ ಕೊಹ್ಲಿ ಕೂಡ ಇದ್ದ ಅಂತ ಹೇಳಿದರೆ ಇದನ್ನ ನಂಬೋದು. ಸೊ ಈ ರೀತಿ ನಾವು ಆಡುವಂಥ ಮಾತು ಸಿನ್ಸಿಯರ್ ಆಗಿರಬೇಕು, ಪ್ರಾಮಾಣಿಕವಾಗಿರಬೇಕು. ಇದೇ ಕಮ್ಯುನಿಕೇಷನ್ನ ನಾಲ್ಕು ಎಸ್ಗಳು, ಸಂವಹನದ ನಾಲ್ಕು ಎಸ್ಗಳು. ಸೊ ಈ ನಾಲ್ಕನ್ನು ನೀವು ಬೈಹ್ಯಾಟ್ ಮಾಡ್ಕೊಳ್ಳಿ, ಎಕ್ಸಾಮಲ್ಲಿ ಕೇಳಿದ್ರು ಕೇಳ್ಬೋದು. ಈಗ ನಾವು ಕಮ್ಯುನಿಕೇಷನ್ನ ನೇಚರ್, ಸಂವಹನದ ಸ್ವರೂಪವನ್ನು ನೋಡೋಣ. ಅಂದರೆ ಯಾವ್ಯಾವ ರೀತಿ ಸಂವಹನ COMMUNICATION ಇರುತ್ತೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದರಲ್ಲಿ ಮೊದಲನೇದು ಟೂ ವೇ ಪ್ರಾಸೆಸ್, ಎರಡು ಮಾರ್ಗದ ಪ್ರಕ್ರಿಯೆ. ಏನಪ್ಪ ಈ ಟೂ ವೇ ಪ್ರಾಸೆಸ್, ಎರಡು ಮಾರ್ಗದ ಪ್ರಕ್ರಿಯೆ ಅಂದರೆ, ನೋಡಿ, ಕಮ್ಯುನಿಕೇಷನ್ನ ಒಬ್ಬನೇ ಮಾಡೋಕ್ಕಾಗಲ್ಲ. ಸೊ ಒಬ್ಬನೇ ಅವನಿಗೆ ಅವನೇ ಮಾತಾಡ್ಕೊತಾ ಇದ್ದರೆ ಅವನ್ನ ಮೆಂಟ್ಲು ಅಂತ ಕರೀತಾರೆ. ಸೊ ಇಲ್ಲಿ COMMUNICATION ಮಾಡೋದಕ್ಕೆ ಕನಿಷ್ಠ ಇಬ್ಬರು ಜನ ಬೇಕು. ಒಬ್ಬರು ಹೇಳೋವನು, ಒಬ್ಬನು ಕೇಳೋವನು. ಹೇಳೋವನ್ನೇ ಸೆಂಡರ್ ಅಂತ ಕರೀತಾರೆ, ಕೇಳೋವನ್ನ ರಿಸೀವರ್ ಅಂತ ಕರೀತಾರೆ. ಒಬ್ಬ ರವಾನಿಸುವವ, ಒಬ್ಬ ಸ್ವೀಕರಿಸುವವ. ರವಾನಿಸುವವ ಇನ್ಫಾರ್ಮೇಷನ್ನ ಹೇಳ್ತಾನೆ, ಸ್ವೀಕರಿಸುವ ಇನ್ಫಾರ್ಮೇಷನ್ನ ಕೇಳ್ತಾನೆ. ಸೊ ಇದನ್ನೇ ಟೂ ವೇ ಪ್ರಾಸೆಸ್, ಎರಡು ಮಾರ್ಗದ ಪ್ರಕ್ರಿಯೆ ಅಂತ ಕರೀತಾರೆ. ಇನ್ನು ಸೆಕೆಂಡ್ ಪಾಯಿಂಟ್ ಕಂಟಿನ್ಯೂಯಸ್ ಪ್ರಾಸೆಸ್, ನಿರಂತರ ಪ್ರಕ್ರಿಯೆ. ಏನಪ್ಪ ಈ ಕಂಟಿನ್ಯೂಯಸ್ ಪ್ರಾಸೆಸ್, ನಿರಂತರ ಪ್ರಕ್ರಿಯೆ ಅಂದರೆ, ನೋಡಿ, ಒಬ್ಬನೇ ಹೇಳ್ತಾ ಇದ್ರೆ ಅದು COMMUNICATION ಆಗಲ್ಲ, ಅದು ಟೀಚಿಂಗ್ ಆಗಿಬಿಡುತ್ತೆ. ಇಬ್ಬರು ಕಡೆ ಕೂಡ ಸಂವಾದ ನಡಿಬೇಕು, ಇಬ್ಬರು ಕೂಡ ಮಾತಾಡಬೇಕು, ಇಬ್ಬರು ಕೂಡ ಒಬ್ರಿಗೊಬ್ರು ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೋಬೇಕು. ಸೊ ಇದನ್ನೇ ಕಂಟಿನ್ಯೂಯಸ್ ಪ್ರಾಸೆಸ್, ನಿರಂತರ ಪ್ರಕ್ರಿಯೆ ಅಂತ ಕರೀತಾರೆ. Next point, verbal or non verbal, ವಾಚಿಕ ಅಥವಾ ಅವಾಚಿಕ. ಇದರಲ್ಲಿ ವರ್ಬಲ್, ವಾಚಿಕ ಅಂದರೆ ಏನಪ್ಪ ಅಂದರೆ, ನೋಡಿ, ಈಗ ನಾನು ಕ್ಲಾಸ್ ಮಾಡ್ತಾ ಇದ್ದೀನಿ, ನಿಮಗೆ ನನ್ನ ಶಬ್ದ ಕೇಳ್ತಾ ಇದೆ, ನಾನು ಉಚ್ಚಾರಣೆ ಮಾಡುವಂಥ ಪದಗಳು ನಿಮಗೆ ಕೇಳಿಸ್ತಾ ಇದೆ, ಇದನ್ನೇ ವಾಚಿಕ ಅಂತ ಕರೀತಾರೆ. ನಾವು ಮಾತಾಡುವಂಥ ಪದಗಳು ಕೇಳಿಸ್ಬೇಕು, ಇದನ್ನೇ ವಾಚಿಕ ಅಂತ ಕರೀತಾರೆ. ಇನ್ನು ನಾನ್ ವರ್ಬಲ್, ಅವಾಚಿಕ ಅಂದರೆ ಕೆಲವ್ರಿಗೆ ಮಾತು ಬರಲ್ಲ, ಅವರು ಎಕ್ಸ್ಪ್ರೆಷನ್ಸ್ ಮೂಲಕ ಮಾತಾಡ್ತಾರೆ. ಎಕ್ಸಾಂಪಲ್, ಕಣ್ಣುಗಳಲ್ಲಿ ಎಕ್ಸ್ಪ್ರೆಷನ್ಸ್ ಮಾಡೋದು, ಕೈಯಲ್ಲಿ ಎಕ್ಸ್ಪ್ರೆಷನ್ಸ್ ಮಾಡೋದು, ಈ ರೀತಿ ಎಕ್ಸ್ಪ್ರೆಷನ್ಸ್ ಮೂಲಕ ಅರ್ಥ ಮಾಡಿಸೋದು, ಇದನ್ನೇ ನಾನ್ ವರ್ಬಲ್, ಅವಾಚಿಕ ಅಂತ ಕರೀತಾರೆ. ನೆಕ್ಸ್ಟ್ ಪಾಯಿಂಟ್ ಕಂಟೆಕ್ಸ್ಟುವಲ್, ಸಂದರ್ಭಾತ್ಮಕ. ನೋಡಿ, ನೀವೆಲ್ಲ ಗಮನಿಸಿರ್ತೀರ, I P L ಬಂದಾಗ ವಿರಾಟ್ ಕೊಹ್ಲಿ ಎಷ್ಟು ರನ್ ಹೊಡ್ದ, ಎಮ್ ಎಸ್ ಧೋನಿ ಎಷ್ಟು ರನ್ ಹೊಡ್ದ, ಯಾವ ಟೀಮ್ ಗೆಲ್ತು, ಆರ್ ಸಿ ಬಿ ಗೆಲ್ತಾ, ಸಿ ಎಸ್ ಕೆ ಗೆಲ್ತಾ, ಮುಂಬೈ ಗೆಲ್ತಾ, ಈ ರೀತಿ ಚರ್ಚೆಗಳಾಗ್ತಾನೆ ಇರ್ತದೆ. ಅವ್ನು ಚೆನ್ನಾಗಿ ಆಡ್ದ, ಇವ್ನು ಚೆನ್ನಾಗಿ ಆಡ್ದ, ಈ ರೀತಿ ಎಲ್ಲ ಚರ್ಚೆ ಮಾಡ್ತಾನೆ ಇರ್ತಾರೆ. ಇದು ಜಾಸ್ತಿ ಯಾವಾಗ ಚರ್ಚೆ ಮಾಡ್ತಾರೆ? ಇಂಡಿಯಾದಲ್ಲಿ I P L start ಆದಾಗ ಮಾತ್ರ. ಅದೇ ರೀತಿ ಎಲೆಕ್ಷನ್ ಏನಾದರೂ ಸ್ಟಾರ್ಟ್ ಆದರೆ ಬಿ ಜೆ ಪಿ ಗೆಲ್ಲುತ್ತಾ, ಕಾಂಗ್ರೆಸ್ ಗೆಲ್ಲುತ್ತಾ, ಇಲ್ಲಿ ಯಾರು ಗೆಲ್ತಾರೆ, ಅಲ್ಲಿ ಯಾರು ಗೆಲ್ತಾರೆ, ಈ ರೀತಿ ಚರ್ಚೆಗಳು ಮಾಡ್ತಾ ಇರ್ತಾರೆ. ಸೊ ಇದೆಲ್ಲ ಯಾವಾಗ ಮಾಡ್ತಾರೆ? ಆ ಸಂದರ್ಭಕ್ಕೆ ಅನುಗುಣವಾಗಿ. ಸೊ ಇದನ್ನೇ ನಾವು ಕಂಟೆಕ್ಸ್ಟುವಲ್ COMMUNICATION, ಸಂದರ್ಭಾತ್ಮಕ SAMVAHANA ಅಂತ ಕರಿತೀವಿ. ಇನ್ನು ಕೊನೆ ಪಾಯಿಂಟು ಗೋಲ್ ಓರಿಯೆಂಟೆಡ್, ಉದ್ದೇಶಪೂರಿತ. ನೋಡಿ, ನೀವು ನಿಮ್ಮ ಸ್ಟೂಡೆಂಟ್ ಲೈಫಲ್ಲಿ ಒಬ್ಬನ್ನಾದರೂ ಬರೀ ಹೋಗಿ ಹುಡುಗಿರ ಹತ್ರ ಮಾತಾಡ್ಸೋದು, ಹುಡುಗಿರ ಜೊತೆ ಇರೋದು ಅಂಥವನ್ನ ನೋಡೇ ನೋಡಿರ್ತೀರ. ಸೊ ಅಲ್ಲಿ ಅವನ ಉದ್ದೇಶ ಏನಾಗಿರುತ್ತೆ? ಏನೋ ಒಂದು ಅವನ ಮೈಂಡ್ಸೆಟ್ ತಕ್ಕಂಗೆ ಇರುತ್ತೆ. ಫ್ರೆಂಡ್ಶಿಪ್ ಮಾಡೋದು ಅಥವಾ ಯಾರನ್ನಾದರೂ ಒಬ್ರನ್ನ ಪಟಾಯಿಸೋದು, ಈ ರೀತಿ ಏನೋ ಒಂದು ಮೈಂಡ್ಸೆಟ್ ಇಟ್ಕೊಂಡಿರ್ತಾನೆ. ಈ ರೀತಿ ಏನೋ ಒಂದು ಉದ್ದೇಶ ಇಟ್ಕೊಂಡು ಅವ್ನು ಬೇಕು ಬೇಕಾಗಂತ ಮಾತಾಡ್ಸೋದಕ್ಕೆ ಹೋಗ್ತಾನೆ. ಸೊ ಇದನ್ನೇ ಗೋಲ್ ಓರಿಯೆಂಟೆಡ್, ಉದ್ದೇಶಪೂರಿತ SAMVAHANA ಅಂತ ಕರೀತಾರೆ. ಇಷ್ಟು ನಮ್ಮ ಕಮ್ಯುನಿಕೇಷನ್ನ ನೇಚರ್, ಸಂವಹನದ ಸ್ವರೂಪ.
ಈಗ ನಾವು ನೆಕ್ಸ್ಟ್ ಟಾಪಿಕ್ಗೆ ಹೋಗೋಣ. ನಮ್ಮ next topic types of communication, ಸಂವಹನದ ವಿಧಗಳು. ಅಂದರೆ ಯಾವ್ಯಾವ ರೀತಿ ಸಂವಹನ COMMUNICATION ಮಾಡ್ಬೋದು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದರಲ್ಲಿ ಮೊದಲನೇದು ವರ್ಬಲ್ COMMUNICATION, ಮೌಖಿಕ ಸಂವಹನ, ವಾಚಿಕ ಸಂವಹನ. ನಾನು ಆಗ್ಲೇನೂ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ವರ್ಬಲ್ COMMUNICATION, ಮೌಖಿಕ ಸಂವಹನ ಅಂದರೆ ಪದಗಳ ಉಚ್ಚಾರಣೆ ಇರಬೇಕು, ನಮ್ಮ ವಾಯ್ಸ್ ಕೇಳಿಸ್ಬೇಕು, ಇದನ್ನೇ ವರ್ಬಲ್ COMMUNICATION, ಮೌಖಿಕ ಸಂವಹನ ಅಂತ ಕರೀತಾರೆ. ಇನ್ನು ಎರಡನೇದು ನಾನ್ ವರ್ಬಲ್ COMMUNICATION, ಅಮೌಖಿಕ ಸಂವಹನ. ಅಂದರೆ ನಮ್ಮ ಎಕ್ಸ್ಪ್ರೆಷನ್ಸ್ ಮೂಲಕ, ನಮ್ಮ ಬಾಡಿ ಲ್ಯಾಂಗ್ವೇಜ್ ಮೂಲಕ COMMUNICATION, ಸಂವಹನ ಮಾಡೋದನ್ನು ನಾನ್ ವರ್ಬಲ್ COMMUNICATION, ಅಮೌಖಿಕ ಸಂವಹನ ಅಂತ ಕರೀತಾರೆ. ನಿಮಗೆ ಎಕ್ಸಾಮಲ್ಲಿ ಕೇಳ್ಬೋದು, ಬಾಡಿ ಲ್ಯಾಂಗ್ವೇಜ್ನ ಉಪಯೋಗಿಸಿಕೊಂಡು ಅಥವಾ ನಿಮ್ಮ ಎಕ್ಸ್ಪ್ರೆಷನ್ಸ್ನ ಉಪಯೋಗಿಸಿಕೊಂಡು ಮಾತನಾಡುವುದನ್ನು, ಸಂವಹನ ಮಾಡುವುದನ್ನು ಯಾವ ರೀತಿಯ ಸಂವಹನ ಅಂತ ಕರೀತಾರೆ ಅಂತ ಕೇಳ್ಬೋದು. ಸೊ ಇದನ್ನು ನಾನ್ ವರ್ಬಲ್ COMMUNICATION, ಅಮೌಖಿಕ ಸಂವಹನ ಅಂತ ಕರೀತಾರೆ. ನಮ್ಮ ನೆಕ್ಸ್ಟ್ ಪಾಯಿಂಟ್ ಫಾರ್ಮಲ್ COMMUNICATION, ಔಪಚಾರಿಕ ಸಂವಹನ. ತುಂಬ ಇಂಪಾರ್ಟೆಂಟು. ಫಾರ್ಮಲ್, ಔಪಚಾರಿಕ ಅಂದರೆ ನೀವೆಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ನೋಡೇ ಇರ್ತೀರ, ಗ್ರಾಮ ಸಭೆಗಳು, ವಾರ್ಡ್ ಸಭೆಗಳು, ಈ ರೀತಿ ಸಭೆಗಳು ನಡೀತಾ ಇರುತ್ತೆ. ಒಟ್ಟಾರೆಯಾಗಿ ಈ ಕಚೇರಿಗಳಲ್ಲಿ ಸಭೆಗಳು ನಡೆದ್ರೆ ಅದನ್ನು ಫಾರ್ಮಲ್ COMMUNICATION, ಔಪಚಾರಿಕ ಸಂವಹನ ಅಂತ ಕರೀತಾರೆ. ಇನ್ನೊಂದು, ನೀವು ಇಮೇಲ್ಸ್ನ ಕಳಿಸ್ತೀರಲ್ವಾ, ಇದು ಸಹ ಫಾರ್ಮಲ್ COMMUNICATION, ಔಪಚಾರಿಕ ಸಂವಹನ. ಎಕ್ಸಾಮಲ್ಲಿ ಬರ್ಬೋದು, ಕಚೇರಿ ಸಭೆಗಳು ಮತ್ತು ಇಮೇಲ್ಗಳು ಯಾವ ರೀತಿಯ ಸಂವಹನ ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ಸೊ ಇದು ಫಾರ್ಮಲ್ COMMUNICATION, ಔಪಚಾರಿಕ ಸಂವಹನ. ನೆಕ್ಸ್ಟ್ ಪಾಯಿಂಟ್ ಇನ್ಫಾರ್ಮಲ್ COMMUNICATION, ಅನೌಪಚಾರಿಕ ಸಂವಹನ. ಏನಪ್ಪ ಇನ್ಫಾರ್ಮಲ್, ಅನೌಪಚಾರಿಕ ಸಂವಹನ ಅಂದರೆ, ನಿಮ್ಮೆಲ್ಲರ ಹತ್ರ ಫೋನ್ ಇದ್ದೇ ಇದೆ, ನಿಮ್ಮ ಹತ್ರ ಫೋನ್ ಇರೋದ್ರಿಂದಾನೇ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ. ಅದೇ ರೀತಿ ನಿಮ್ಮ ಫೋನಲ್ಲಿ ವ್ಯಾಟ್ಸಪ್ ಕೂಡ ಇದೆ. ಸೊ ನಿಮ್ಮ ವ್ಯಾಟ್ಸಪ್ಪಲ್ಲಿ ನೀವು ಚಾಟಿಂಗ್ ಮಾಡ್ತೀರಾ. ಸೊ ಇದನ್ನೇ ಇನ್ಫಾರ್ಮಲ್ COMMUNICATION, ಅನೌಪಚಾರಿಕ ಸಂವಹನ ಅಂತ ಕರೀತಾರೆ. ಇನ್ನೊಂದು, ನೀವು ಮನೆಗಳಲ್ಲಿ ನಿಮ್ಮ ಕುಟುಂಬ ಸಮೇತ ಚರ್ಚೆ ಮಾಡ್ತಾ ಇರ್ತೀರಾ, ಇದು ಸಹ ಒಂದು ಇನ್ಫಾರ್ಮಲ್ COMMUNICATION, ಅನೌಪಚಾರಿಕ ಸಂವಹನ. ಪ್ರಶ್ನೆ ಬರ್ಬೋದು, ನೀವು ಚಾಟಿಂಗ್ ಮಾಡೋದು ಅಥವಾ ನಿಮ್ಮ ಕುಟುಂಬದ ಚರ್ಚೆಗಳನ್ನು ಯಾವ ರೀತಿಯ ಸಂವಹನ ಅಂತ ಕರೀತಾರಂತ ನಿಮಗೆ ಪ್ರಶ್ನೆ ಬರ್ಬೋದು. ಇದು ಇನ್ಫಾರ್ಮಲ್ COMMUNICATION, ಅನೌಪಚಾರಿಕ ಸಂವಹನ. ಓಕೆನಾ? ನಮ್ಮ ನೆಕ್ಸ್ಟ್ ಟಾಪಿಕ್ ಇಂಟರ್ಪರ್ಸನಲ್ COMMUNICATION, ಅಂತರವ್ಯಕ್ತಿಕ ಸಂವಹನ. ಏನಪ್ಪ ಈ ಇಂಟರ್ಪರ್ಸನಲ್, ಅಂತರವ್ಯಕ್ತಿಕ ಅಂದರೆ, ಈ ಪದದಲ್ಲೇ ಇದೆ ನೋಡಿ, ಇಂಟರ್ಪರ್ಸನಲ್.
ಇಂಟರ್ವ್ಯೂಸ್. ಸೊ ಇಂಟರ್ವ್ಯೂಸನ್ನು ಇಂಟರ್ಪರ್ಸನಲ್ COMMUNICATION, ಅಂತರವ್ಯಕ್ತಿಕ ಸಂವಹನ ಅಂತ ಕರೀತಾರೆ. ಇನ್ನೊಂದು ಟೀಚರ್ಸ್ ಮತ್ತು ಸ್ಟೂಡೆಂಟ್ ನಡುವೆ ನಡೆಯುವಂತಹ ಸಂವಹನವನ್ನು ಸಹ ಇಂಟರ್ಪರ್ಸನಲ್, ಅಂತರ್ವ್ಯಕ್ತಿಕ ಸಂವಹನ ಅಂತ ಕರೀತಾರೆ. ಓಕೆನಾ, ಅರ್ಥ ಆಯ್ತಾ? ಇಂಟರ್ಪರ್ಸನಲಲ್ಲಿ ಯಾವ್ದ್ಯಾವ್ದು ಬರುತ್ತೆ? ಒಂದು ಇಂಟರ್ವ್ಯೂಸು, ಇನ್ನೊಂದು ಟೀಚರ್ ಮತ್ತು ಸ್ಟೂಡೆಂಟ್ ನಡುವಿನ ಸಂವಹನ. ಸೊ ಎರಡೂ ಸಹ ಇಂಟರ್ಪರ್ಸನಲ್ COMMUNICATION, ಅಂತರವ್ಯಕ್ತಿಕ ಸಂವಹನ. ನೆಕ್ಸ್ಟ್ ಪಾಯಿಂಟ್, ಇಂಟ್ರಾಪರ್ಸನಲ್, ಆಂತರಿಕ ಸಂವಹನ. ಇಂಟ್ರಾಪರ್ಸನಲ್, ಆಂತರಿಕ ಅಂದರೆ ಒಬ್ಬ ವ್ಯಕ್ತಿ ಅವನ ಜೊತೆನೇ ಮಾತಾಡ್ಕೊಳ್ಳೋದು. ನಾನು ಆಗಲೇ ಹೇಳಿದ್ನಲ್ಲ, ಮೆಂಟ್ಲ್ ಥರ ಮಾತಾಡ್ಕೊತಾರಲ್ವಾ, ಅವ್ರನ್ನೇ ಇಂಟ್ರಾಪರ್ಸನಲ್, ಆಂತರಿಕ ಸಂವಹನ ಅಂತ ಕರೀತಾರೆ. ಮನಸ್ಸಲ್ಲೇ ಯೋಚನೆ ಮಾಡೋದು, ಅವ್ರಿಗವರೇ ಮಾತಾಡ್ಕೊಳ್ಳೋದು, ಇದನ್ನೇ ಇಂಟ್ರಾಪರ್ಸನಲ್, ಆಂತರಿಕ ಸಂವಹನ ಅಂತ ಕರೀತಾರೆ. ನೆಕ್ಸ್ಟ್ ಪಾಯಿಂಟ್, ಮಾಸ್ COMMUNICATION, ಸಮೂಹ ಸಂವಹನ. ನೀವೆಲ್ಲರೂ ಮಾಸ್ ಮೀಡಿಯಾ ಕೇಳೇ ಇರ್ತೀರಾ. ಮಾಸ್ ಮೀಡಿಯಾ ಅಂದರೆ ಏನು? T V, radio, news paper, ಇವೆಲ್ಲ ಮಾಸ್ ಮೀಡಿಯಾಗಳು. ಮಾಸ್ COMMUNICATION ಅಂದರೆ ಕೂಡ ಅಷ್ಟೇ, ಟಿ ವಿಯಲ್ಲಿ, ರೇಡಿಯೋ ಅಲ್ಲಿ, ನ್ಯೂಸ್ ಪೇಪರಲ್ಲಿ ಇರುವಂಥ ಮಾಹಿತಿಯನ್ನು ನೀವು ಕೇಳಿಸ್ಕೊತೀರಲ್ವಾ, ನೋಡ್ತೀರಲ್ವಾ, ಇದನ್ನೇ ಮಾಸ್ COMMUNICATION, ಸಮೂಹ ಸಂವಹನ ಅಂತ ಕರೀತಾರೆ. ಇನ್ನು ಲಾಸ್ಟ್ ಪಾಯಿಂಟ್, ಗ್ರೂಪ್ COMMUNICATION, ಗುಂಪು ಸಂವಹನ. ಸೊ ಈ ಪದದಲ್ಲೇ ಇದೆ, ಗ್ರೂಪಲ್ಲಿ ಕುತ್ಕೊಂಡು ಚರ್ಚೆ ಮಾಡೋದನ್ನು ಗುಂಪು ಸಂವಹನ ಅಂತ ಕರೀತಾರೆ. ಮತ್ತು ಈ ಗೂಗಲ್ ಮೀಟಿಂಗ್ಸ್ ಎಲ್ಲ ನಡೀತಾ ಇರುತ್ತಲ್ವಾ, ಇದು ಸಹ ಗುಂಪು ಸಂವಹನ. ಮತ್ತು ನೀವೇನಾದರೂ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಆಯ್ಕೆ ಆದರೆ ನಿಮಗೆ ಕೌನ್ಸ್ಲಿಂಗ್ ಮಾಡ್ತಾರೆ. ಕೌನ್ಸ್ಲಿಂಗ್ ಮಾಡಿಬಿಟ್ಟು ನಿಮ್ಮ ಪ್ಲೇಸು ಯಾವ ಕಾಲೇಜ್ ಬೇಕು ಅಂತ ನೀವು ಸೆಲೆಕ್ಟ್ ಮಾಡ್ಕೊತೀರಲ್ವಾ, ಅದು ಸಹ ಒಂದು ಗ್ರೂಪ್ COMMUNICATION, ಗುಂಪು ಸಂವಹನದ ಮೂಲಕ ನಿಮಗೆ ನಿಮ್ಮ ಪ್ಲೇಸ್ನ ಅಲೋಕೇಶನ್ ಮಾಡ್ತಾರೆ. ಸೊ ಇಷ್ಟು ನಿಮ್ಮ ಟೈಪ್ಸ್ ಆಫ್ COMMUNICATION, ಸಂವಹನದ ವಿಧಗಳು. ನಿಮಗೆಲ್ಲ ಈ ಟೈಪ್ಸ್ ಆಫ್ COMMUNICATION, ಸಂವಹನದ ವಿಧಗಳು ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಈಗ ನಾವು ನೆಕ್ಸ್ಟ್ ಟಾಪಿಕ್ಗೆ ಹೋಗೋಣ. ಅದಕ್ಕೂ ಮೊದಲು ಯಾರಿಗಾದರೂ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಬೇಕಂದರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಜನರಲ್ ಪೇಪರ್ ಮತ್ತು ನಿಮ್ಮ ಸಬ್ಜೆಕ್ಟ್ ಪೇಪರ್ ಎರಡೂ ಪೇಪರ್ಸ್ನ ಕಳಿಸ್ಕೊಡ್ತಾರೆ. ನಮ್ಮ ಟೀಮ್ ಇದೆ, ಆ ಟೀಮ್ ರಿಪ್ಲೈ ಮಾಡುತ್ತೆ. ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ವ್ಯಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ದಯವಿಟ್ಟು ಕಾಲ್ ಮಾಡೋಕ್ಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರೆ ನಾನು ಪಿಕ್ ಮಾಡಲ್ಲ, ಓಕೆನಾ? ವ್ಯಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಮ್ಮ ಟೀಮ್ ರಿಪ್ಲೈ ಮಾಡುತ್ತೆ, ನಿಮಗೆ ಕ್ವಶನ್ ಪೇಪರ್ಸ್ ಕಳಿಸ್ಕೊಡ್ತಾರೆ, ಓಕೆನಾ? ಈಗ ನಾವು ನೆಕ್ಸ್ಟ್ ಟಾಪಿಕ್ಗೆ ಹೋಗೋಣ. ನಮ್ಮ next topic elements of communication, ಸಂವಹನದ ಅಂಶಗಳು. ಒಂದು COMMUNICATION ನಡಿಬೇಕಾದ್ರೆ ಬೇಸಿಕ್ಕಾಗಿ ಏನೇನು ಬೇಕು ಅಂತ ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದರಲ್ಲಿ ಮೊದಲನೇದು ಸೆಂಡರ್, ಸಂವಾಹಕ. ಒಂದು COMMUNICATION ನಡಿಬೇಕಾದ್ರೆ ಹೇಳೋನು ಇರಬೇಕಲ್ವಾ, ಈ ಹೇಳೋವನ್ನೇ ಸೆಂಡರ್, ಸಂವಾಹಕ ಅಂತ ಕರೀತಾರೆ. ಎಕ್ಸಾಂಪಲ್, ಈಗ ನಿಮಗೆ ನಾನು ಕ್ಲಾಸ್ ಮಾಡ್ತಾ ಇದ್ದೀನಿ, ಇಲ್ಲಿ ನಾನೇ ಒಬ್ಬ ಸೆಂಡರ್, ಸಂವಾಹಕ, ಓಕೆನಾ? ನೆಕ್ಸ್ಟ್ ಪಾಯಿಂಟ್ ಮೆಸೇಜ್, ಸಂದೇಶ.
ಏನಾದರೂ ಮಾಹಿತಿ ಇದ್ದರೆ ತಾನೇ COMMUNICATION ಮಾಡೋಕ್ಕಾಗುತ್ತೆ. ಮಾಹಿತಿನೇ ಇಲ್ಲ ಅಂದರೆ ಏನು ಮಾತಾಡೋಕ್ಕಾಗುತ್ತೆ? ಎಕ್ಸಾಂಪಲ್, ಈಗ ನಾನು ಕೆಸೆಟ್ ಜನರಲ್ ಪೇಪರ್ ಬಗ್ಗೆ ಕ್ಲಾಸಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಕೆಸೆಟ್ ಜನರಲ್ ಪೇಪರ್ ಅನ್ನೋದೇ ಒಂದು ಸಂದೇಶ, ಓಕೆನಾ? ಹಾಗಾಗಿ COMMUNICATION ಮಾಡೋದಕ್ಕೆ ಮೆಸೇಜ್, ಸಂದೇಶ ಏನಾದರೂ ಒಂದು ಇರಬೇಕಾಗುತ್ತೆ. ನೆಕ್ಸ್ಟ್ ಪಾಯಿಂಟ್, ಎನ್ಕೋಡಿಂಗ್, ಸಾಂಕೇತೀಕರಣ. ನೋಡಿ, ಈಗ ಏನಾದರೂ ಮಾತಾಡಬೇಕಾದ್ರೆ ಪದಗಳ ಉಚ್ಚಾರಣೆ ಮಾಡಲೇಬೇಕಲ್ವಾ? ಎಕ್ಸಾಂಪಲ್, ಇಲ್ಲಿ ನಾನು ಕೂಡ ನಿಮಗೆ ಪದಗಳ ಉಚ್ಚಾರಣೆ ಮಾಡ್ತಾ ಇದ್ದೀನಿ, ಅದರ ಜೊತೆಗೆ ಕೆಲವೊಂದು ಸಿಂಬಲ್ಸ್, ಸಂಕೇತಗಳನ್ನು, ಚಿಹ್ನೆಗಳನ್ನು ಕೂಡ ತೋರಿಸ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಪದಗಳು ಮತ್ತು ಚಿಹ್ನೆಗಳೇ ಸಾಂಕೇತೀಕರಣ, ಎನ್ಕೋಡಿಂಗ್ ಆಗುತ್ತೆ, ಓಕೆನಾ? ನೆಕ್ಸ್ಟ್ ಪಾಯಿಂಟ್, ಚಾನಲ್, ಮಾಧ್ಯಮ. ಅಂದರೆ ಎಕ್ಸಾಂಪಲ್, ಈಗ ನನ್ನ ಹತ್ರ ಇರೋ ಮಾಹಿತಿ, ಇನ್ಫಾರ್ಮೇಷನ್ ನಿಮ್ಮ ಹತ್ರ ಕಳಿಸ್ಬೇಕು, ನಿಮಗೆ ಅರ್ಥ ಮಾಡಿಸ್ಬೇಕಂದ್ರೆ ಏನಾದರೂ ಒಂದು ಮಾಧ್ಯಮನ ಯೂಸ್ ಮಾಡಬೇಕಲ್ವಾ? ಈಗ ಇಲ್ಲಿ ನನ್ನ ಬಾಯಿ, ನನ್ನ ಮಾತು, ಇಲ್ಲಿ ನನ್ನ ಮಾತನ್ನು ಯೂಸ್ ಮಾಡಿಕೊಂಡು ನಿಮಗೆ ಕಾನ್ಸೆಪ್ಟನ್ನ ಅರ್ಥ ಮಾಡಿಸ್ತಾ ಇದ್ದೀನಿ. ಈ ರೀತಿ COMMUNICATION ಆಗೋದಕ್ಕೆ ಏನಾದರೂ ಒಂದು ಮಾಧ್ಯಮ ಬೇಕಲ್ವಾ? ಇಲ್ಲಿ ನನ್ನ ಮಾತನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಇಮೇಲ್ ಕೂಡ ಒಂದು ಮಾಧ್ಯಮನೇ, ಫೋನ್ ಕಾಲ್ ಕೂಡ ಒಂದು ಮಾಧ್ಯಮನೇ. ನೀವು ಫೋನಲ್ಲಿ ಹೇಳಿದ್ರು ಒಂದೇ, ಡೈರೆಕ್ಟಾಗಿ ಬಾಯಲ್ಲಿ ಮಾತಲ್ಲಿ ಹೇಳಿದ್ರು ಒಂದೇ, ಅಥವಾ ಇಮೇಲಲ್ಲಿ ಮೆಸೇಜ್ ಹಾಕಿದ್ರು ಒಂದೇ. ಸೊ ಇದೊಂದು ಮಾಧ್ಯಮ. ಇಲ್ಲಿ ನಾವು COMMUNICATION ಮಾಡೋದಕ್ಕೆ, SAMVAHANA ಮಾಡೋದಕ್ಕೆ ಒಂದು ಮಾಧ್ಯಮದ ಅವಶ್ಯಕತೆ ಇದ್ದೇ ಇದೆ, ಓಕೆನಾ? ನೆಕ್ಸ್ಟ್ ಪಾಯಿಂಟ್, ರಿಸೀವರ್, ಸ್ವೀಕರಿಸುವವರು. ಅಂದರೆ ಈಗ ನಾನು ಕ್ಲಾಸ್ ಮಾಡ್ತಾ ಇದ್ದೀನಿ ಅಂದರೆ ನೀವು ಕೇಳಿಸ್ಕೊಳ್ಳೋರು ಇದ್ದೀರಲ್ವಾ? ಸೊ ಇಲ್ಲಿ ಸ್ಟೂಡೆಂಟ್ಸ್ ಅನ್ನೋದು ಇಲ್ಲಿ ರಿಸೀವರ್ಸ್, ಕೇಳೋವರು. COMMUNICATION ಆಗಬೇಕಾದ್ರೆ ಕೇಳೋರು ಇರಬೇಕು, ಗೋಡೆಗಳಿಗೆ ಪಾಠ ಮಾಡೋದಕ್ಕಾಗಲ್ಲ. ಸೊ ಇಲ್ಲಿ ರಿಸೀವರ್ಸ್, ಸ್ವೀಕರಿಸುವವರು ಕೂಡ ಒಂದು ಇಂಪಾರ್ಟೆಂಟ್ ಅಂಶ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್, ಡಿಕೋಡಿಂಗ್, ವ್ಯಾಖ್ಯಾನ. ಅಂದರೆ ಈಗ ನಾನು ಕ್ಲಾಸ್ ಮಾಡ್ತಾ ಇದ್ದೀನಿ ಅಂದರೆ ನಿಮಗೆ ಅರ್ಥ ಆಗಬೇಕು. ಸೊ ಈ ನಿಮಗೆ ಅರ್ಥ ಆಗ್ತಾ ಇದೆಯಲ್ವಾ, ಇದೇ ಡಿಕೋಡಿಂಗ್, ವ್ಯಾಖ್ಯಾನ. ನಿಮಗೆ ಅರ್ಥ ಆಗೋದನ್ನೇ, ನೀವು ಅದನ್ನ ಅರ್ಥಸ್ಕೊಳ್ಳೋದನ್ನೇ ಡಿಕೋಡಿಂಗ್, ವ್ಯಾಖ್ಯಾನ ಅಂತ ಕರೀತಾರೆ. ನೆಕ್ಸ್ಟ್ ಪಾಯಿಂಟ್, ಫೀಡ್ಬ್ಯಾಕ್, ಪ್ರತಿಕ್ರಿಯೆ. ಈಗ ನಾನು ಕೆಸೆಟ್ ಬಗ್ಗೆ ಕ್ಲಾಸಸ್ ಮಾಡ್ತಾ ಇದ್ದೀನಿ, ನಿಮಗೆ ಡೌಟ್ಸ್ ಬಂದು ಕಮೆಂಟ್ಸಲ್ಲಿ ಮೆಸೇಜ್ ಹಾಕ್ತೀರಾ. ಸೊ ಇಲ್ಲಿ ನೀವು ಪ್ರಶ್ನೆ ಕೇಳೋದೇ, ಕ್ವಶನ್ ಕೇಳೋದೇ ಫೀಡ್ಬ್ಯಾಕ್ ಆಗಿರುತ್ತೆ, ಪ್ರತಿಕ್ರಿಯೆ ಆಗಿರುತ್ತೆ. ಇಲ್ಲಿ COMMUNICATION ಆಗಬೇಕಾದ್ರೆ ಫೀಡ್ಬ್ಯಾಕ್ ಕೂಡ ಒಂದು ಇಂಪಾರ್ಟೆಂಟ್ ರೋಲ್ ಆಗಿರುತ್ತೆ. ಲಾಸ್ಟ್ ಪಾಯಿಂಟ್, ನಾಯ್ಸ್, ಶಬ್ದ. ಒಂದು COMMUNICATION ನಡೀತಾ ಇದೆ ಅಂದರೆ ಬರೀ ಇಬ್ಬರದು ಅವ್ರಿಗವ್ರದ್ದೇ ಕೇಳಿಸ್ಬೇಕಂತೇನಿಲ್ಲ. ಆಚೆ ಇರೋ ಲಾರಿ ಸೌಂಡ್ಸ್ ಆಗಲಿ, ಗಾಡಿ ಸೌಂಡ್ಸ್ ಆಗಲಿ, ಬಸ್ ಸೌಂಡ್ಸ್ ಆಗಲಿ, ಅಥವಾ ಗಾಳಿ ಸೌಂಡ್ ಆಗಲಿ, ಬೇರೆ ಸೌಂಡ್ಸ್ ಎಲ್ಲ ಕೇಳಿಸುತ್ತೆ. ಸೊ ಇದೊಂದು ನಾಯ್ಸ್, ಶಬ್ದ ಆಗಿರುತ್ತೆ. ಸೊ ಈ ಶಬ್ದ ಕೂಡ ಒಂದು COMMUNICATION, ಸಂವಹನದ ಪಾರ್ಟ್ ಆಗಿರುತ್ತೆ. ಸೊ ಇಷ್ಟು ನಮ್ಮ ಎಲಿಮೆಂಟ್ಸ್ ಆಫ್ COMMUNICATION, ಸಂವಹನದ ಅಂಶಗಳು, ಓಕೆನಾ?
ಎಲ್ರಿಗೂ ಈ ಟಾಪಿಕ್ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಈಗ ನಾವು ನೆಕ್ಸ್ಟ್ ಟಾಪಿಕ್ಗೆ ಹೋಗೋಣ. Next topic, barriers to effective communication, ಸಮರ್ಥ ಸಂವಹನಕ್ಕೆ ಅಡ್ಡಿಯಾಗುವ ಅಂಶಗಳು. ಅಂದರೆ ನಾವು COMMUNICATION ಮಾಡ್ತಾ ಇರಬೇಕಾದ್ರೆ ಯಾವ್ಯಾವ ರೀತಿಯ ಅಡ್ಡಿಗಳು ಬರುತ್ತೆ ಅಂತ. ಸೊ ಇದರಲ್ಲಿ ಮೊದಲನೇದು ಸಿಮ್ಯಾಂಟಿಕ್ ಬ್ಯಾರಿಯರ್ಸ್, ಅರ್ಥದ ಅಡ್ಡಿಗಳು. ನೋಡಿ, ಈಗ ನಾನು ನಿಮಗೆ ಟೀಚಿಂಗ್ ಮಾಡ್ತಾ ಇದ್ದೀನಿ. ನಾನು ಟೀಚಿಂಗ್ ಮಾಡಬೇಕಾದ್ರೆ ತುಂಬ ಸ್ಟ್ರಕ್ ಮಾಡ್ತಾ ಇದ್ದೀನಿ. ನಾನು ಮಾಡ್ತಾ ಇರೋ ಟೀಚಿಂಗ್ ನಿಮಗೆ ತುಂಬ ಡಿಸ್ಟರ್ಬೆನ್ಸ್ ಥರ ಕಾಣಿಸುತ್ತೆ, ಅರ್ಥನೇ ಆಗಲ್ಲ, ನನಗೆ ಟೀಚಿಂಗ್ ಮಾಡೋದಕ್ಕೆ ಬರಲ್ಲ. ಇದನ್ನೇ ಸಿಮ್ಯಾಂಟಿಕ್ ಬ್ಯಾರಿಯರ್ಸ್, ಅರ್ಥದ ಅಡ್ಡಿಗಳು ಅಂತ ಕರೀತಾರೆ. ಇನ್ನು ಎರಡನೇದು ಸೈಕಾಲಾಜಿಕಲ್ ಬ್ಯಾರಿಯರ್ಸ್, ಮಾನಸಿಕ ಅಡ್ಡಿಗಳು. ಅಂದರೆ ಈಗ ನನ್ನ ಟೀಚಿಂಗ್ ಯಾರಿಗೋ ಒಬ್ರಿಗೆ ನಿಮಗೆ ತುಂಬ ಚೆನ್ನಾಗಿ ಇಷ್ಟ ಆಗಿಬಿಡುತ್ತೆ. ಇಷ್ಟ ಆಗಿಬಿಟ್ಟು ಖುಷಿಯಿಂದ ನೀವು ನನಗೆ ತುಂಬ ಇಷ್ಟ ಆದ್ರಿ ಅಂತ ಮೆಸೇಜ್ ಹಾಕ್ಬಿಡ್ತೀರಾ, ಕಮೆಂಟ್ ಹಾಕ್ಬಿಡ್ತೀರಾ. ಅಲ್ಲಿ ನಿಮ್ಮ ಉದ್ದೇಶ ನಿಮಗೆ ನನ್ನ ಟೀಚಿಂಗ್ ತುಂಬ ಇಷ್ಟ ಆಗಿದೆ ಅಂತ. ಸೊ ನಾನು ಅದನ್ನು ಇನ್ಯಾವುದೋ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದನ್ನು ಸೈಕಾಲಾಜಿಕಲ್ ಬ್ಯಾರಿಯರ್ಸ್, ಮಾನಸಿಕ ಅಡ್ಡಿಗಳು ಅಂತ ಕರೀತಾರೆ. ನೆಕ್ಸ್ಟ್ ಪಾಯಿಂಟ್, ಆರ್ಗನೈಸೇಷನಲ್ ಬ್ಯಾರಿಯರ್, ಸಂಸ್ಥಾತ್ಮಕ ಅಡ್ಡಿಗಳು. ಸೊ ಇಲ್ಲಿ ನೀವು ಒಂದು ಕಂಪ್ನಿಗೆ ವರ್ಕಿಗೆ ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಳ್ಳೋಣ. ಅಲ್ಲಿ ನಿಮ್ಮ ಬಾಸ್ ಒಂದು ನಿಮಗೆ ವರ್ಕ್ ಹೇಳ್ತಾರೆ. ಸೊ ಅದನ್ನು ನೀವು ಇನ್ನೇನೋ ಅರ್ಥ ಮಾಡ್ಕೊಂಡು ಇನ್ನೇನೋ ಕೆಲಸ ಮಾಡ್ಕೊ ಬಂದಿರ್ತೀರ. ಸೊ ಅಲ್ಲಿ ನಿಮ್ಮ ಬಾಸ್ಗೆ ಕೋಪ ಒಂದು, ಓ ಇವನು ಆ್ಯಟಿಟ್ಯೂಡ್ ತೋರಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ನಿಮಗೆ ಕೆಲಸದಿಂದಾನೇ ತೆಗ್ದಾಕ್ಬಿಡ್ತಾರೆ. ಸೊ ಇಂಥದ್ದನ್ನು ಆರ್ಗನೈಸೇಷನಲ್ ಬ್ಯಾರಿಯರ್, ಸಂಸ್ಥಾತ್ಮಕ ಅಡ್ಡಿಗಳು ಅಂತ ಕರೀತಾರೆ. ಇನ್ನು ಕೊನೆ ಪಾಯಿಂಟು ಪರ್ಸನಲ್ ಬ್ಯಾರಿಯರ್, ವೈಯಕ್ತಿಕ ಅಡ್ಡಿಗಳು. ಅಂದರೆ ಈಗ ನನ್ನ ಎಕ್ಸಾಂಪಲ್ ಪಾಠ ಮಾಡ್ತಾ ಇದ್ದೀನಲ್ವಾ, ನಾನು ಮಾಡೋ ಪಾಠದಲ್ಲಿ ನನಗೆ ಕಾನ್ಫಿಡೆನ್ಸ್ ಇಲ್ಲ ಅಂದರೆ ಅದು ಪರ್ಸ್ನಲ್ ಬ್ಯಾರಿಯರ್ ಆಗಿಬಿಡುತ್ತೆ, ವೈಯಕ್ತಿಕ ಅಡ್ಡಿ ಆಗಿಬಿಡುತ್ತೆ. ಸೊ ನಾನು ಮಾಡೋ ಪಾಠದಲ್ಲಿ ನನಗೇನೆ ನಂಬಿಕೆ ಇಲ್ಲ ಅಂದರೆ ಅದೇ ಒಂದು ವೈಯಕ್ತಿಕ ಅಡ್ಡಿ. ಅಥವಾ ನಾನು ಮಾಡೋ ಪಾಠ ನಿಮಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗ್ತಾನೇ ಇಲ್ಲ ಅಂದರೆ ಅದು ನಿಮ್ಮ ವೈಯಕ್ತಿಕ ಅಡ್ಡಿ. ಸೊ ಇಷ್ಟು ಬ್ಯಾರಿಯರ್ಸ್ ಟು ಎಫೆಕ್ಟಿವ್ COMMUNICATION, ಸಮರ್ಥ ಸಂವಹನಕ್ಕೆ ಇರುವ ಅಡ್ಡಿಯಾಗುವ ಅಂಶಗಳು. ಓಕೆನಾ? ಸೊ ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಈಗ ನೆಕ್ಸ್ಟ್ ಟಾಪಿಕ್ಗೆ ಹೋಗೋಣ. ನಮ್ಮ ನೆಕ್ಸ್ಟ್ ಟಾಪಿಕ್ COMMUNICATION ಮಾಡೆಲ್ಸ್, ಸಂವಹನ ಮಾದರಿಗಳು. ಈ ಡಿಫ್ರೆಂಟ್ ಟೈಪ್ಸ್ ಆಫ್ ಥಿಂಕರ್ಸು, ಈ ಚಿಂತಕರು ತಮ್ಮದೇ ಆದ ಮಾದರಿಗಳನ್ನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಈ ಐದು ಮಾದರಿಗಳನ್ನು ನಾವು ಓದ್ಕೋಬೇಕು. ಇದರಲ್ಲಿ ಅರಿಸ್ಟಾಟಲ್ ಮಾಡೆಲ್ ಬರುತ್ತೆ, ಶಾನನ್ ಅಂಡ್ ವೀವರ್ ಮಾಡೆಲ್ ಬರುತ್ತೆ, ಬರ್ಲೋಸ್ ಮಾಡೆಲ್ ಬರುತ್ತೆ, ಶ್ರಾಮ್ಸ್ ಮಾಡೆಲ್ ಬರುತ್ತೆ, ಹೆಲಿಕಲ್ ಡಾನ್ಸ್ ಮಾಡೆಲ್ ಬರುತ್ತೆ. ಸೊ ಇಷ್ಟು ಮಾದರಿಗಳನ್ನು ನಾವು ನೋಡ್ಕೋಬೇಕು. ಇದರಲ್ಲಿ ಮೊದಲನೇದು ಅರಿಸ್ಟಾಟಲ್ ಮಾಡೆಲ್ ಆಫ್ COMMUNICATION, ಅರಿಸ್ಟಾಟಲ್ನ ಸಂವಹನ ಮಾದರಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಅರಿಸ್ಟಾಟಲ್ ಒಬ್ಬ ಗ್ರೀಕ್ ಫಿಲಾಸಫರ್ ಮತ್ತು ಈತನನ್ನು ರಾಜ್ಯಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ. ಇದು ಬೇಸಿಕ್ಕು, ನಿಮಗೆಲ್ಲ ಗೊತ್ತೇ ಇದೆ. ಸೊ ಈತ ಒಂದು ಕಮ್ಯುನಿಕೇಷನ್ಗಾಗಿ, ಸಂವಹನಕ್ಕಾಗಿ ಒಂದು ಮಾದರಿಯನ್ನು ಕೊಟ್ಟಿದ್ದಾನೆ. ಇದರಲ್ಲಿ ಏನೇನಿರುತ್ತೆ ಅಂತ ನಾವು ನೋಡೋಣ. ಒಂದು ಸೆಂಡರ್, ಭಾಷಣಗಾರ.
ಭಾಷಣ ಮಾಡೋನು ಇರ್ತಾನೆ, ಸೆಂಡರ್ ಇನ್ಫಾರ್ಮೇಷನ್ ಕೊಡೋನು ಇರ್ತಾನೆ. ಸ್ಪೀಚ್ ಭಾಷಣ, ಅವನ ಹತ್ರ ಏನು ಮಾತಾಡಬೇಕು, ಯಾವುದ್ರ ಬಗ್ಗೆ ಮಾತಾಡಬೇಕು ಅಂತ ಒಂದು ಭಾಷಣ ಇರುತ್ತೆ, ಸ್ಪೀಚ್ ಇರುತ್ತೆ ಅವನ ಹತ್ರ. ಒಕೇಶನ್ ಸಂದರ್ಭ, ಅಂದರೆ ಎಕ್ಸಾಂಪಲ್ ಈಗ ಕಾಲೇಜಲ್ಲಿ ಫ್ರೆಷರ್ಸ್ ಪಾರ್ಟಿ ನಡೀತಾ ಇದೆ ಅಂತ ಅಂದ್ಕೊಳ್ಳೋಣ. ಈಗ ಒಬ್ಬ ಸೀನಿಯರ್ ಸ್ಟೂಡೆಂಟು ಮಾತಾಡ್ತಾ ಇದ್ದಾನೆ, ಅವನು ಏನದ್ರ ಬಗ್ಗೆ ಮಾತಾಡ್ತಾ ಇದ್ದಾನೆ? ಫ್ರೆಷರ್ಸ್ ಪಾರ್ಟಿ, ಫ್ರೆಷರ್ಸ್ ಬಗ್ಗೆ ಮಾತಾಡ್ತಾ ಇದ್ದಾನೆ. ಸೊ ಇಲ್ಲಿ ಸಂದರ್ಭ ಯಾವುದು? Freshers party. So ಇಲ್ಲಿ ಅವನು ಹೋಗ್ಬಿಟ್ಟು ಗಾಂಧಿ ಜಯಂತಿ ಬಗ್ಗೆ ಭಾಷಣ ಮಾಡೋಕ್ಕಾಗುತ್ತಾ? ಇಲ್ಲಿ ಅವನು ಕಾಲೇಜಲ್ಲಿ ಯಾವ ರೀತಿ ಇರುತ್ತೆ, ಕಾಲೇಜಲ್ಲಿ ಯಾರ್ಯಾರು ಟೀಚರ್ಸ್ ಇದ್ದಾರೆ, ಕಾಲೇಜಲ್ಲಿ ವ್ಯವಸ್ಥೆ ಹೇಗಿರುತ್ತೆ, ಕಾಲೇಜಲ್ಲಿ ನಾವು ಹೇಗಿರಬೇಕು ಅದ್ರ ಬಗ್ಗೆ ಭಾಷಣ ಮಾಡ್ತಾನೆ. ಅದು ಬಿಟ್ಬಿಟ್ಟು ಅವನು ಗಾಂಧಿ ಜಯಂತಿ ಬಗ್ಗೆ ಭಾಷಣ ಮಾಡೋಕ್ಕಾಗುತ್ತಾ? ಆ ರೀತಿ ಅರಿಸ್ಟಾಟಲ್ ಹೇಳಿರೋದು ಅದೇ, ಸಂದರ್ಭಕ್ಕೆ ತಕ್ಕಂತೆ, ಒಕೇಶನ್ಗೆ ತಕ್ಕಂತೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ರಿಸೀವರ್, ಶ್ರೋತೆ, ಅಂದರೆ ಕೇಳಿಸ್ಕೊಳ್ಳೋರು ಇದ್ದೇ ಇರ್ತಾರಲ್ವ. ಈಗ ಭಾಷಣ ಮಾಡ್ತಾ ಇದ್ದಾರಂದರೆ ಸ್ಟೂಡೆಂಟ್ಸ್ ಕೇಳಿಸ್ಕೊತಾ ಇರ್ತಾರೆ, ಜೂನಿಯರ್ಸ್ ಕೇಳಿಸ್ಕೊತಾ ಇರ್ತಾರೆ. ನೆಕ್ಸ್ಟ್ ಎಫೆಕ್ಟ್, ಪರಿಣಾಮ. ಸೆಂಡರ್ ಭಾಷಣ ಮಾಡೋದ್ರಿಂದ ಫಸ್ಟ್ ಇಯರ್ ಅವ್ರಿಗೆ ಗೊತ್ತಾಗುತ್ತೆ, ಓ ನಾವು ಕಾಲೇಜಲ್ಲಿ ಈ ರೀತಿ ಇರಬೇಕು ಅಂತ ಅವರ ಮೇಲೆ ಪರಿಣಾಮ ಬೀರುತ್ತೆ. ಹೀಗೆ ಅರಿಸ್ಟಾಟಲ್ರವರು ತಮ್ಮ COMMUNICATION ಮಾಡಲನ್ನು ವಿವರಿಸಿದ್ದಾರೆ. ಇದರಲ್ಲಿ ಸೆಂಡರ್ ಇರ್ತಾನೆ, ಅವನ ಹತ್ರ ಸ್ಪೀಚ್ ಇರುತ್ತೆ, ಅವನು ಒಕೇಶನ್ಗೆ ತಕ್ಕಂತೆ ಮಾತಾಡಬೇಕು. ರಿಸೀವರ್ ಇರ್ತಾರೆ, ರಿಸೀವರ್ ಮೇಲೆ ಏನು ಎಫೆಕ್ಟ್ ಆಗುತ್ತೆ ಇದ್ರ ಬಗ್ಗೆ ಹೇಳಿದ್ದಾರೆ. ಭಾಷಣಗಾರ, ಭಾಷಣ, ಸಂದರ್ಭ, ಶ್ರೋತೆ, ಪರಿಣಾಮ. ಸೊ ಇದನ್ನು ಅರಿಸ್ಟಾಟಲ್ ತನ್ನ ಮಾಡೆಲ್ ಆಫ್ ಕಮ್ಯುನಿಕೇಷನ್ನಲ್ಲಿ ಹೇಳಿದ್ದಾನೆ. ನೆಕ್ಸ್ಟ್ ಲೀನಿಯರ್ ಮಾಡೆಲ್, ಏಕಮಾರ್ಗ ಮಾದರಿ. ಎಕ್ಸಾಮಲ್ಲಿ ಕೇಳಿದ್ದಾನೆ, ಅರಿಸ್ಟಾಟಲ್ನ ಮಾದರಿ ಎಂತಹ ಮಾದರಿ? ಲೀನಿಯರ್ ಮಾಡೆಲ್, ಏಕಮಾರ್ಗ ಮಾದರಿ. ಏನಪ್ಪ ಈ ಲೀನಿಯರ್ ಏಕಮಾರ್ಗ ಅಂದರೆ, ಇದರಲ್ಲಿ ಒಂದು ಕಡೆಯಿಂದ ಮಾತ್ರ ಮಾತು ಹೋಗುತ್ತೆ, ಇನ್ನೊಂದು ಕಡೆಯಿಂದ ರಿವರ್ಸ್ ಮಾತು ಬರಲ್ಲ. ಎಕ್ಸಾಂಪಲ್, ಈ ಭಾಷಣಗಳಲ್ಲಿ ಒಬ್ಬನೇ ಮಾತಾಡ್ತಾನೆ, ಆ ರೀತಿ ಈ ಭಾಷಣದಲ್ಲಿ ಆಡಿಯನ್ಸ್ ಮಾತಾಡೋಕ್ಕಾಗುತ್ತಾ? ಸೊ ಇಬ್ಬರು ಮಾತಾಡೋಕ್ಕಾಗುತ್ತಾ? ಇಲ್ವಲ್ಲ. ಒಬ್ಬನು ಮಾತಾಡ್ತಾ ಇರ್ತಾನೆ, ಮಿಕ್ಕಿದವರೆಲ್ಲ ಕೇಳಿಸ್ಕೊತಾ ಇರ್ತಾರೆ. ಸೊ ಇದನ್ನೇ ಲೀನಿಯರ್ ಮಾಡೆಲ್, ಏಕಮಾರ್ಗ ಮಾದರಿ ಅಂತ ಕರೀತಾರೆ. ಇಲ್ಲಿ ನೋಡಿ, ಸ್ಪೀಕರ್, ಮೆಸೇಜ್, ಆಡಿಯನ್ಸ್ ಅಂತ ಬರ್ದಿದೆ. ಇಲ್ಲಿ ಸ್ಪೀಕರ್ ಅಂದರೆ ಭಾಷಣಗಾರ, ಮೆಸೇಜ್ ಅಂದರೆ ಭಾಷಣ, ಏನು ಮಾತಾಡಬೇಕು ಅಂತ, ಆಡಿಯನ್ಸ್ ಅಂದರೆ ಕೇಳಿಸ್ಕೊಳ್ಳೋರು, ರಿಸೀವರ್ಸ್. ಭಾಷಣಗಾರ ಭಾಷಣ ಮಾಡ್ತಾ ಇದ್ರೆ ಕೇಳಿಸ್ಕೋಬೇಕಷ್ಟೆ, ಇದರಲ್ಲಿ ಫೀಡ್ಬ್ಯಾಕ್ ಕೊಡೋ ಹಾಗೆ ಇಲ್ಲ, ಪ್ರತಿಕ್ರಿಯೆ ಮಾಡುವಂತಿಲ್ಲ. ಸೊ ಇದನ್ನೇ ಲೀನಿಯರ್ ಮಾಡೆಲ್, ಏಕಮಾರ್ಗ ಮಾದರಿ ಅಂತ ಕರೀತಾರೆ. ಮತ್ತು ಅರಿಸ್ಟಾಟಲ್ರವರು ತ್ರೀ ಮಾಡೆಲ್ಸ್ ಆಫ್ ಪರ್ಸುವೇಷನ್ ಬಗ್ಗೆ ವಿವರಿಸಿದ್ದಾರೆ. ಮೂರು ಪ್ರೇರಣೆ ಮಾದರಿಗಳು. ಇದರಲ್ಲಿ ಮೂರು ಯಾವ್ದ್ಯಾವ್ದಪ್ಪ ಅಂದರೆ, ಒಂದು ಎಥೋಸ್, ಎರಡನೇದು ಪೆಥಾಸ್, ಮೂರನೇದು ಲೋಗೋಸ್. ಎಥೋಸ್ ಅಂದರೆ ನಂಬಿಕೆ. ನೀವು ಭಾಷಣ ಮಾಡ್ತಾ ಇದ್ದೀರಾ, ನೀವು ಕಾಡಿನ ಬಗ್ಗೆ ಭಾಷಣ ಮಾಡ್ತಾ ಇದ್ದೀರಾ, ನೀವು ಕಾಡಿನ ಬಗ್ಗೆ ಭಾಷಣ ಮಾಡ್ತಾ ಇರಬೇಕಾದ್ರೆ ಆಡಿಯನ್ಸ್ ನಿಮ್ಮ ಮಾತನ್ನು ನಂಬಬೇಕು, ಇದನ್ನೇ ಎಥೋಸ್ ಅಂತ ಕರೀತಾರೆ. ಇನ್ನು ಎರಡನೇದು ಪೆಥೋಸ್, ಭಾವನೆ. ಅಂದರೆ ನೀವು ಕಾಡಿನ ಬಗ್ಗೆ ಭಾಷಣ ಮಾಡ್ತಾ ಇರಬೇಕಾದ್ರೆ ನೀವು ಹೇಳ್ತೀರಾ, ಕಾಡು ಸುಟ್ಟೋಗ್ಬಿಟ್ಟು ಸುಮಾರು ಪ್ರಾಣಿಗಳು ಸತ್ತೋಗ್ಬಿಡ್ತು, ಅಯ್ಯೋ ಪಾಪ ಅಂತ ಭಾವನೆಗಳನ್ನು ತೋರಿಸ್ತೀರಲ್ವಾ, ಇದನ್ನೇ ಪೆಥೋಸ್ ಅಂತ ಕರೀತಾರೆ. ಇಲ್ಲಿ ನೀವು ಎಮೋಷನ್ಸ್ನ ಶೇರ್ ಮಾಡೋದಂತ ಅರ್ಥ. ಮೂರನೇದು ಲೋಗೋಸ್, ತಾರ್ಕಿಕತೆ. ನೀವು ಕಾಡಿನ ಬಗ್ಗೆ ಭಾಷಣ ಮಾಡ್ತಾ ಇರಬೇಕಾದ್ರೆ ಕಾಡು ಸುಟ್ಟೋಗ್ಬಿಟ್ಟು ಆನೆಗಳು ಇಷ್ಟು ಸತ್ತೋಗ್ಬಿಡ್ತು, ಹುಲಿಗಳು ಇಷ್ಟು ಸತ್ತೋಗ್ಬಿಡ್ತು, ಜಿಂಕೆಗಳು ಇಷ್ಟು ಸತ್ತೋಗ್ಬಿಡ್ತು, ಈ ರೀತಿ ಅಂಕಿಅಂಶಗಳು ಹೇಳ್ತೀರಲ್ವಾ, ಈ ಅಂಕಿಅಂಶಗಳನ್ನೇ ಲೋಗೋಸ್, ತಾರ್ಕಿಕತೆ ಅಂತ ಕರೀತಾರೆ. ಸೊ ಈ ಮೂರು ಇಂಪಾರ್ಟೆಂಟು, ಎಥೋಸ್, ಪೆಥೋಸ್, ಲೋಗೋಸ್. ಇದರ ಅರ್ಥ ನೀವು ಬೈಹ್ಯಾಟ್ ಹೊಡ್ಕೊಳ್ಳಿ. ಸೊ ಇಷ್ಟು ನಮ್ಮ ಅರಿಸ್ಟಾಟಲ್ನ ಮಾಡೆಲ್ ಆಫ್ COMMUNICATION, ಅರಿಸ್ಟಾಟಲ್ನ ಸಂವಹನ ಮಾದರಿ. ಉಳಿದಿರೋ ಚಿಂತಕರು, ಥಿಂಕರ್ಸ್ಗೆ ಸಂಬಂಧಪಟ್ಟಂಗೆ ಈ ಟೇಬಲ್ ಇರೋ ಡಾಟಾನ ಒಂದ್ಸತಿ ಓದ್ಕೊಳ್ಳಿ. ಇದೇನು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಆದರೂ ಸಹ ಒಂದ್ಸತಿ ಓದ್ಕೊಳ್ಳಿ, ಓಕೆನಾ? ಇಷ್ಟು ನಮ್ಮ COMMUNICATION, ಸಂವಹನ. ಇಲ್ಲಿಗೆ COMMUNICATION ಅನ್ನೋ ಟಾಪಿಕ್ ಕಂಪ್ಲೀಟಾಗಿ ಮುಗಿಯುತ್ತೆ, ಸಂವಹನ ಕಂಪ್ಲೀಟಾಗಿ ಮುಗಿಯುತ್ತೆ. ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ಕೆಸೆಟ್ ಜನರಲ್ ಪೇಪರ್ನ ಸಿಲೆಬಸ್ಸಲ್ಲಿ ಥಿಯರಿಗೆ ಸಂಬಂಧಪಟ್ಟಿರೋ ಮೂರು ಟಾಪಿಕ್ಸ್ ಇದೆ. ಒಂದು I C T, ಇನ್ನೊಂದು ಪೀಪಲ್ ಡೆವಲಪ್ಮೆಂಟ್ ಆ್ಯಂಡ್ ಎನ್ವಿರಾನ್ಮೆಂಟ್, ಇನ್ನೊಂದು ಹೈಯರ್ ಎಜುಕೇಷನ್ ಸಿಸ್ಟಮ್ಸ್. ಈ ಮೂರು ಟಾಪಿಕ್ಸ್ನ ಮುಗಿಸೋಣ. ಮೆಂಟಲ್ ಎಬಿಲಿಟಿ ಟಾಪಿಕ್ಸ್ನ ಮೆಂಟಲ್ ಎಬಿಲಿಟಿ ಟೀಚರ್ಸ್ ಹತ್ರನೇ ಕಲ್ತ್ರೆ ಒಳ್ಳೆಯದು. ಯಾಕಂದರೆ ಅವರು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಿರೋ ಟೀಚರ್ಸ್ ಆಗಿರೋದ್ರಿಂದ ನನಗಿಂತೂ ಚೆನ್ನಾಗಿ ಸ್ಕಿಲ್ಸ್ ಇರುತ್ತೆ. ಇನ್ನೂ ಶಾರ್ಟ್ ಶಾರ್ಟಲ್ಲಿ ಹೇಳ್ಕೊಡ್ತಾರೆ. ಒಂದು ಶಿವಮೊಗ್ಗ ಅಕಾಡೆಮಿಯವರು ಕೂಡ ಹಾಕಿದ್ದಾರೆ. ಸೊ ಆ ವಿಡಿಯೋಸ್ನ ನೀವು ನೋಡ್ಕೊಂಡ್ರೆ ಸಾಕು. ನಾನು ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ಈ ಮೂರು ಟಾಪಿಕ್ಸ್ನ ಕಂಪ್ಲೀಟ್ ಮಾಡ್ತೇನೆ. ಸಾಧ್ಯವಾದರೆ ಮೆಂಟಲ್ ಎಬಿಲಿಟಿ ಕ್ಲಾಸ್ಗಳನ್ನ ನಾನು ಮಾಡ್ತೀನಿ. ಆದರೆ ನಿಮ್ಮ ಕೆಸೆಟ್ ಎಕ್ಸಾಮ್ ತುಂಬ ಹತ್ತಿರ ಇರೋದ್ರಿಂದ ಫಸ್ಟ್ ಈ ಥಿಯರಿ ಟಾಪಿಕ್ಸ್ನ ಮುಗಿಸ್ಬಿಡೋಣ. ಯಾಕಂದರೆ ತುಂಬ ಈಸಿಯಾಗಿರುವಂತಹ ಟಾಪಿಕ್ಸು. ಇದು ಮುಗಿಸಿ ಟೈಮ್ ಉಳಿದ್ರೆ ಆಗ ಮೆಂಟಲ್ ಎಬಿಲಿಟಿ ಟಾಪಿಕ್ಸ್ನ ಮಾಡ್ತೇನೆ, ಓಕೆನಾ? ಮೆಂಟಲ್ ಎಬಿಲಿಟಿನ ನನ್ನಿಂದಾನೇ ಕಲಿಬೇಕಂತ ಏನಿಲ್ಲ, ಸುಮಾರು ಯೂಟ್ಯೂಬರ್ಸ್ ಇದ್ದಾರೆ, ನನಗಿಂತೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದರೂ ನನ್ನ ಪ್ರಯತ್ನನೂ ನಾನು ಮಾಡ್ತೀನಿ. ಟೈಮ್ ಉಳಿದ್ರೆ ಮೆಂಟಲ್ ಎಬಿಲಿಟಿ ಕ್ಲಾಸಸ್ನ ಮಾಡ್ತೀನಿ, ಓಕೆನಾ? ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಮೆಸೇಜ್ ಹಾಕಿ. ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ಈ ಮೂರು ಟಾಪಿಕ್ಸ್ನ ಕಂಪ್ಲೀಟ್ ಮಾಡೋಣ. ಅಲ್ಲಿವರೆಗೂ ಬಾಯ್ ಬಾಯ್.